ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇನ್ನು ರಿಷಬ್ ಪಂತ್ ಅವರಿಗೆ ಮೂರು ಹೊಸ ರಿಪ್ಲೇಸ್ಮೆಂಟ್ ಆಗುವ ಎಲ್ಲ ಸಾಧ್ಯತೆ ಕೂಡ ಕಾಣ್ತಿದೆ. ಬಟ್ ರಿಷಬ್ ಪಂತ್ಗೆ ಯಾರು ಬರ್ತಾರೆ ಅವರ ಜಾಗಕ್ಕೆ ಫಿಫ್ತ್ ಟೆಸ್ಟ್ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಅದರ ಜೊತೆಗೆ bumrah ಅವರು ಕೂಡ ಇಲ್ಲಿ ಫಿಫ್ತ್ ಟೆಸ್ಟ್ ಪಂದ್ಯ ಆಡ್ತಾರ ಇಲ್ವಾ ಅಂತ ಅದನ್ನು ಕೂಡ ಕ್ಲಿಯರ್ ಕಟ್ ಆಗಿ ಹೇಳ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ರಿಷಬ್ ಪಂತ್ ಅವರಿಗೆ ಯಾರು ರಿಪ್ಲೇಸ್ಮೆಂಟ್ ಆಗಿ ಬರ್ತಾರೆ ಅಂತ ಕೇಳ್ತಾ ಹೋದ್ರೆ ಇಲ್ಲಿ ಎರಡು ಕಾಲಪ್ ಕೂಡ ಟೀಮ್ ಇಂಡಿಯಾಗೆ ಆಗಿತ್ತು. ಬಟ್ ಅದೇ ತರ ಇಲ್ಲಿ ನಮ್ಮ ಟೀಮ್ ಇಂಡಿಯಾದಲ್ಲಿ ರಿಷಬ್ ಪಂತ್ ಅವರು ಫೋರ್ತ್ ಟೆಸ್ಟ್ ಪಂದ್ಯದಲ್ಲಿ ಅದರ ಮೊದಲ ಇನ್ನಿಂಗ್ಸ್ ನಲ್ಲಿ ಇವರು ಇಂಜುರಿಯಿಂದ ಆಡಿದ್ರು ಕೂಡ ಅಲ್ಲಿ ಹಾಫ್ ಸೆಂಚುರಿ ಗಳಿಸಿಕೊಂಡರು. ಬಟ್ ಇದಾದ ಬಳಿಕ ಅವರು ಇಲ್ಲಿ ಟೀಮ್ ಇಂಡಿಯಾ ಪರ ಸೆಕೆಂಡ್ ಇನ್ನಿಂಗ್ಸ್ ಆಡಲಿಲ್ಲ. ಯಾಕಂದ್ರೆ ಜಡೇಜಾ ಮತ್ತು ವಾಷಿಂಗ್ಟನ್ ಸುಂದರ್ ಕೂಡ ಇಲ್ಲಿ ಒಂದು ಅದ್ಭುತ ಜೊತೆ ಆಟ ಆಡಿ ಟೀಮ್ ಇಂಡಿಯಾವನ್ನ ಡ್ರಾದತ್ತ ಕೊಂಡೊಯ್ದರು. ಇನ್ನು ಈ ಬಳಿಕ ಇಲ್ಲಿ ಚರ್ಚೆ ಆಗ್ತಿರೋ ವಿಷಯ ಏನಪ್ಪಾ ಅಂದ್ರೆ ಫಿಫ್ತ್ ಟೆಸ್ಟ್ ಪಂದ್ಯಕ್ಕೆ ರಿಷಬ್ ಪಂತ್ ಅವರು ಆಡ್ತಾರಂತ ಕೇಳ್ತಾ ಹೋದ್ರೆ ಇಲ್ಲಿ ರಿಷಬ್ ಪಂತ್ ಇಲ್ಲಿ ಆಡೋದು ಡೌಟ್ ಅಂತಾನೆ ಹೇಳ್ಬೋದು. ಇನ್ನು ಅವರ ಒಂದು ಜಾಗಕ್ಕೆ ಇಲ್ಲಿ ಮೂರು ಹೊಸ ರಿಪ್ಲೇಸ್ಮೆಂಟ್ ಆದ್ರೂ ಕೂಡ ಅಚ್ಚರಿ ಇಲ್ಲ. ಅಂದ್ರೆ ಆಲ್ರೆಡಿ ಇಬ್ಬರಿಗೆ ಇಲ್ಲಿ ಟೀಮ್ ಇಂಡಿಯಾಗೆ ಈಗ ಕಾಲಪ್ ಕೂಡ ಇಲ್ಲಿ ಆಗ್ತಾ ಇದೆ ಅಂತ ಮಾಹಿತಿ ಬರ್ತಿತ್ತು. ಅಂದ್ರೆ ಒಂದೆಣ್ಣಲ್ಲಿ Ishan Kishan left hand batter ಅವರು ಕೂಡ ವಿಕೆಟ್ ಕೀಪರ್ ಆಗಿ ಟೀಮ್ ಇಂಡಿಯಾಗೆ ಕಾಲಪ್ ಆಗ್ತಾರೆ ಅಂತ ಮಾಹಿತಿ ಬಂದರೆ, ಇನ್ನು ಅದೇ ತರ ಇಲ್ಲಿ ತಮಿಳುನಾಡು ಮೂಲದ ಜಗದೀಶನ್ ಅಂದ್ರೆ N jagadishan ಅವರು ಕೂಡ ಟೀಮ್ ಇಂಡಿಯಾಗೆ ಬರಬಹುದು ಅಂತ ಮಾಹಿತಿ ಬಂದಿತ್ತು. ನನ್ನ ಪ್ರಕಾರ N jagadishan ಅವರೇ ಬರುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಬಟ್ ಇಶಾನ್ ಕಿಶನ್ ಬರ್ತಾರ, ಜಗದೀಶನ್ ಬರ್ತಾರ, ಇಲ್ಲ ಧ್ರುವ ಜುರೆಲ್ ಅವರನ್ನೇ ಇಲ್ಲಿ ಮತ್ತೊಮ್ಮೆ ನಮ್ಮ ಟೀಮ್ ಇಂಡಿಯಾದಲ್ಲಿ ನೋಡೋಕೆ ಚಾನ್ಸ್ ಸಿಗುತ್ತಂತ ನೋಡ್ಬೇಕಷ್ಟೇ. bumrah ಅಂದ್ರು ಇಲ್ಲಿ ಒಂದು ಕ್ಲಿಯರ್ ಕಟ್ ಆಗಿ ನಾನು ಮೂರೇ ಟೆಸ್ಟ್ ಪಂದ್ಯ ಆಡ್ತೇನೆ ಅಂತ ಹೇಳಿದ್ರು. ಬಟ್ ಈಗ ಫೋರ್ತ್ ಟೆಸ್ಟ್ ಅವರು ಅಂದ್ರೆ bumrahಗೆ ಇದು ನಾಲ್ಕನೇ ಟೆಸ್ಟ್ ಅಂತಾನೆ ಹೇಳ್ತಾ ಹೋದ್ರೆ ಇಲ್ಲಿ ಆಡೋದಿಲ್ಲ ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.